ಲಗ್ನ ಅಂದ್ರೆ ಏನು? ನೀನು ಹುಟ್ಟಿದ ಕ್ಷಣದಲ್ಲಿ ಯಾವ ರಾಶಿ ಪೂರ್ವ ದಿಕ್ಕಿನಲ್ಲಿ ಇತ್ತು, ಅದೇ ನಿನ್ನ ಲಗ್ನ. ಇದು ನಿನ್ನ ವ್ಯಕ್ತಿತ್ವ, ಆರೋಗ್ಯ, ಮನೋಭಾವ, ಹೊರಗೆ ಕಾಣೋ ರೂಪ ಎಲ್ಲದರ ಬೇಸ್. ಅದ್ರ ಮಹತ್ವ ನಿನ್ನ ಆತ್ಮವಿಶ್ವಾಸ ಮತ್ತು ಜನರು ನಿನ್ನನ್ನು ಮೊದಲ ಬಾರಿ ನೋಡಿದಾಗ ಪಡೆಯುವ ಮೊದಲ ಮನಸ್ಸಿನ ಕಲ್ಪನೆ, ನಿನ್ನ ಚಿಂತನೆ ಶೈಲಿ, ಶಕ್ತಿಮಟ್ಟ, ಇವೆಲ್ಲವೂ ಲಗ್ನದಿಂದ ನಿರ್ಧಾರವಾಗುತ್ತವೆ. ಲಗ್ನ ಬಲವಾಗಿದ್ದರೆ ಜೀವನದಲ್ಲಿ ಉತ್ಸಾಹ ಹಾಗೂ ಚೈತನ್ಯ ಇರುತ್ತದೆ. ಲಗ್ನ ದುರ್ಬಲವಾಗಿದ್ದರೆ ಆರೋಗ್ಯ ಸಮಸ್ಯೆಗಳು, ಆತ್ಮವಿಶ್ವಾಸದ ಕೊರತೆ ಮತ್ತು ಕೆಲಸದಲ್ಲಿ ಅಡಚಣೆಗಳು ಎದುರಾಗಬಹುದು. ನಿನ್ನ ಸ್ವಭಾವ ಅರಿತುಕೊಳ್ಳಲು, ಆರೋಗ್ಯದಲ್ಲಿ ಯಾವ ಭಾಗದಲ್ಲಿ ಜಾಗ್ರತೆ ಬೇಕು ಎಂದು ತಿಳಿದುಕೊಳ್ಳಲು, ಜೀವನದ ದಿಕ್ಕು ಮತ್ತು ಭವಿಷ್ಯದಲ್ಲಿ ಅನುಸರಿಸಬೇಕಾದ ಧೋರಣೆ ತಿಳಿದುಕೊಳ್ಳಲು, ಬೆಳಿಗ್ಗೆ ಬೇಗ ಏಳುವುದು ಮತ್ತು ಸ್ವಚ್ಛವಾಗಿ ಇರುವುದು, ಲಗ್ನನಾಟನ ಲಗ್ನದ ಅಧಿಪತಿ ಗ್ರಹ ಮಂತ್ರವನ್ನು ಜಪಿಸುವುದು, ಶುಭ ರತ್ನವನ್ನು ಧರಿಸುವ ಮೊದಲು ಜ್ಯೋತಿಷಿಯ ಸಲಹೆ ಪಡೆಯುವುದು, ಹಿರಿಯರು ಹಾಗೂ ಅಗತ್ಯವಿರುವವರಿಗೆ ಸಹಾಯ ಮಾಡುವುದು, ಪ್ರತಿದಿನ ವ್ಯಾಯಾಮ ಮಾಡುವುದು ಮತ್ತು ಆರೋಗ್ಯಕರ ಆಹಾರ ಸೇವಿಸುವುದು. ಸೂರ್ಯ ದುರ್ಬಲ ಗಾಯತ್ರಿ ಮಂತ್ರ ಜಪಿಸಿ ಸೂರ್ಯ ನಮಸ್ಕಾರ ಮಾಡುವುದು. ಮಂಗಳ ದುರ್ಬಲ ಹನುಮಾನ್ ಚಾಲೀಸಾ ಪಠಣ, ಮಂಗಳವಾರ ಹನುಮಂತ ದೇವಾಲಯಕ್ಕೆ ಭೇಟಿ. ಶನಿ ದುರ್ಬಲ ಹಿರಿಯರಿಗೆ ಸಹಾಯ, ಶನಿವಾರ ದಾನ ಮಾಡುವುದು. ರಾಹು ಕಕ್ಕೆತು ದುರ್ಬಲ ನಾಯಿಗೆ ಆಹಾರ ನೀಡುವುದು, ಮೋಸ ಮಾಡದೇ ಇರುವುದು. ಒಟ್ಟಿನಲ್ಲಿ ಲಗ್ನ ಅಂದರೆ ನಿನ್ನ ಜೀವನದ ಮುಖ. ಇದು ಬಲವಾಗಿದ್ದರೆ ಆರೋಗ್ಯ, ಆತ್ಮವಿಶ್ವಾಸ ಮತ್ತು ಯಶಸ್ಸುಗಳು ಹೆಚ್ಚಾಗುತ್ತವೆ.